ಸರ್ಕಾರ ವಿಶೇಷ ತನಿಖಾ ತಂಡ ರಚನೆ ಮಾಡಿದೆ. ಅಲ್ಲಿ ಕಾನೂನು ಪ್ರಕಾರ ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥ ಅಂದ್ರೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಆಗ್ತದೆ. ಸೊ ಅದನ್ನ ನಾವು ಸ್ವಾಗತ ಮಾಡ್ತೀವಿ. ಇದು ಇಡೀ ಸಮಾಜ ತಲೆ ತಗ್ಗಿಸುವಂತ ಕೆಲಸ. ನಿಜವಾಗೂ ಇದಾಗಿದ್ರೆ ಖಂಡಿತ ಅವರಿಗೆ ತುಂಬಾ ಕಠಿಣವಾದ ಶಿಕ್ಷೆ ಆಗ್ಲೇಬೇಕು.
ಅಲ್ಲ, ನೀವು ಯಾರು ವಿರುದ್ಧ ಪ್ರತಿಭಟನೆ ಮಾಡೋದಾಗ್ಲಿ ಹೇಳಿಕೆ ಕೊಡೋದಾಗ್ಲಿ ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಬಿಜೆಪಿ ಜಿಲ್ಲಾ ನಾಯಕರು ಯಾರು ಮಾಡಿಲ್ಲ ಇಲ್ಲಿವರೆಗೂ ಕೂಡ. ಅಲ್ಲ, ಈಗ ನೇಹಾ ಅವರು ಆ ಪ್ರಕರಣದಲ್ಲಿ ಹೇಗೆಲ್ಲ ನೀವು ಪ್ರತಿಭಟನೆ ಮಾಡಿದ್ರಿ, ಇಂಥ ಪ್ರಕರಣಗಳಲ್ಲಿ ಯಾಕೆ?
ಅಲ್ಲ ನೇಹ ನೇ ಅಲ್ಲ ಅಲ್ಲ ನೇಹ ಪ್ರಕರಣದಲ್ಲಿ ಸರ್ಕಾರನೇ ಏನು ದಾಖಲೆಗಳನ್ನ ನಷ್ಟ ಮಾಡೋದಕ್ಕೆ ವ್ಯವಸ್ಥಿತವಾದ ಒಂದು ಕುತ ಪಿತೂರಿ ನಡೆಸ್ತು.
ಹ್ಮ್.
ಈಗಿನ ಒಂದು ಸಂದರ್ಭದಲ್ಲಿ ತನಿಖಾ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಮಾಡಿದೆ. ಅಂತ ಒಂದು ಸಂದರ್ಭದಲ್ಲಿ ಆ ಟೀಮ್ ಜವಾಬ್ದಾರಿ ಯಾವುದು ವಾಸ್ತವಾಂಶ ತಿಳ್ಕೊಳೋದು. ನಾವು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ ಇಲ್ಲಿ. ನೇಹ ಹತ್ಯೆ ಪ್ರಕರಣ ಬೇರೆ, ಅಲ್ಲಿ ಸರ್ಕಾರ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡಲಿಲ್ಲ. ಏನು ಆರೋಪಿ ಯಾರಿದ್ರೋ ಅವ್ರನ್ನ ಬಂಧನ ಮಾಡಲಿಲ್ಲ, ಅಥವಾ ಆರೋಪಿ ಮೇ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ರಚನೆ ಮಾಡಲಿಲ್ಲ. ಸೊ ಅದ್ರ ಅದ್ರ ಬದಲು ಆ ನೇಹಾದೇ ಯಾವುದೋ ಬೇರೆ ಬೇರೆ ವಿಡಿಯೋಗಳನ್ನ ರಿಲೀಸ್ ಮಾಡಿತು. ಇದು ಲವ್ ಜಿಹಾದಿ ಅಂತ ಕನ್ಸಿಡರ್ ಮಾಡಲಿಲ್ಲ. ಅವರು ನೇಹಾನೇ ಅವ್ರನ್ನ ಲವ್ ಮಾಡ್ತಾ ಇದ್ರು ಅನ್ನೋ ಥರ ವಾಸ ಬಿಂಬಿಸೋದಿಕ್ಕೆ ಸರ್ಕಾರ ಹೊರಟು. ಸುಮಾರು ಮಂತ್ರಿಗಳು ಅದರ ಪರವಾಗಿ ಹೇಳಿಕೆಗಳನ್ನು ಕೊಟ್ಟರು. ಅಂತ ಒಂದು ಸಂದರ್ಭದಲ್ಲಿ ನಾವು ಹೋರಾಟ ಮಾಡಬೇಕಾಯ್ತು. ಇದು ಅಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ. ಇದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಆಗಿದೆ. ಈಗ ಅದ್ರ ಜವಾಬ್ದಾರಿ ತಪ್ಪು ಮಾಡಿದಾರ ಇಲ್ವಾ, ಸಾಕ್ಷಿಗಳನ್ನ ಸಂಗ್ರಹ ಮಾಡೋದು, ಅದ್ರ ರಿಪೋರ್ಟ್ ಬರಲಿ, ನಾವು ಸ್ವಾಗತ ಮಾಡ್ತೀವಿ. ಜೊತೆಗೆ ಅಶ್ ಏನಾದ್ರು ಮಾಡಿದರೆ ಅದು ಕಠಿಣ ಶಿಕ್ಷೆ ಆಗಬೇಕು. ಕಾನೂನಿನಲ್ಲಿ ಏನೇನು ಅಡಿಯಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಎಲ್ಲ ಶಿಕ್ಷೆಗಳು ಅವ್ರಿಗೆ ಆಗ್ಬೇಕಾಗ್ತದೆ.
ಇದು ನಮ್ಮ ಕೋಲಾರ ಲೋಕಸಭಾ ಫಲಿತಾಂಶ ಏನಾಗ್ಬೋದು ಸರ್?
ನೂರಕ್ಕೆ ನೂರು ಪರ್ಸೆಂಟು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರು ಗೆಲ್ತಾರೆ. ಅದೇ ಅದು ತುಂಬ ಭಾರಿ ಅಂತರದ ಬಹುಮತದಿಂದ ಗೆಲ್ತಾರೆ.
ಅವ್ರು ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ, ನಾವು ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ತೀವಿ ಅಂತ.
ಆಯ್ತು, ಜೂ ಜೂನ್ ನಾಲ್ಕನೇ ತಾರೀಕು ಕಾಯೋಣ, ಯಾರು ಸರಿಯಾಗಿ ಹೇಳ್ತಾ ಇದ್ರು ಗೊತ್ತಾಗ್ತದೆ.
ಅಲ್ಲ ಸರ್, ಕೆ ಜಿ ಎಫ್ನಲ್ಲಿ
ನಮಗಂತೂ ನೂರಕ್ಕೆ ನೂರಕ್ಕೆ ಇನ್ನೂರು ಪರ್ಸೆಂಟ್ ಭರವಸೆ ಇದೆ.
ಹಾಂ
ಇಡೀ ಮತದಾರರು ಮೋದಿಯ ಒಂದು ಸಾಧನೆಗಳಿಗೆ ಮತ ಕೊಟ್ಟಿದ್ದಾರೆ. ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಗೆಲ್ತಾರೆ. ವಿಶೇಷವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಈ ಒಂದು ಹತ್ತು ತಿಂಗಳು ಒಂದು ವರ್ಷ ಇಡೀ ರಾಜ್ಯ ಯಾವ ಥರ ಪರಿಸ್ಥಿತಿ ಎದುರಿಸ್ತಾ ಇದೆ, ಯಾವ ಥರ ಇವರು ರಾಜ್ಯಕ್ಕೆ ಅಧಿಕಾರ ಚಲಾವಣೆ ಮಾಡ್ತಾ ಇದ್ದಾರೆ, ಎಲ್ಲ ಪೊಳ್ಳು ಭರವಸೆಗಳು ಏನು ಕೊಟ್ಟಿದ್ರು ಎಲ್ಲ ಇವರ ಒಂದು ವಾಸ್ತವಾಂಶ ಬಯಲಾಗಿದೆ. ಅದರಿಂದ ಜನ ಖಂಡಿತ ಮತದಾರರು ಎನ್ ಡಿ ಎಗೆ ಮೈತ್ರಿಕೂಟಕ್ಕೆ ಬೆಂಬಲ ಕೊಡ್ತಾರೆ, ಕೊಟ್ಟಿದ್ದಾರೆ.
ಅಲ್ಲ, ಕೆ ಜಿ ಎಫ್ ಅಲ್ಲಿ ಸಂಪಂಗಿ ಅವರು ಕೆಲಸ ಮಾಡಿಲ್ಲ ಅಂತ ಅಂದ್ಬಿಟ್ಟು ಕೆಲವರು ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ, ಇವರು ಬಿಜೆಪಿ ಕಾರ್ಯಕರ್ತರು ಹೇಳಿಕೆ ಕೊಟ್ಟಿದ್ದಾರೆ.
ಅಂಥದ್ದು ನಮ್ಮ ಗಮನಕ್ಕೆ ಯಾವುದೂ ಬಂದಿಲ್ಲ.
ಹ್ಮ್.
ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ.
ಸರಿ ಸರ್, thank you sir.